ಚಿದಂಬರ ಮಠಾಧೀಶ್ವರ ಚಿದಾನಂದ ಅವಧೂತ ಯತೇಶ್ವರಂ ಶಿಷ್ಯ ಪ್ರಶಿಷ್ಯ ಬೋಧಕಂ ಗುರುಮಾಶ್ರಯಂ ಯಂತಿ ಕಮಲದಂತ ತಾಪತ್ರ ನಿವಾರಣಂ ಶಾಂತೈಕ್ ಪದ್ಯ ಒಂದೇ ಚಿದಾನಂದ ಅವಧೂತ ಭಜಂ. ಬೆಳಗಾವಿ ಜಿಲ್ಲಾ ಬೈಲಹೊಂಗಲ ತಾಲೂಕು ಹಿರೇಮೆಳೆ ಗ್ರಾಮ ಅಣ್ಣಿಕೇರಿ ಗ್ರಾಮದಲ್ಲಿ ನೂತನ ಕಟ್ಟಡವಾಗಿರುವ ಅಂಬಾದೇವಿ ಮೂರ್ತಿ ಪ್ರತಿಷ್ಠಾಪನೆ 6/2 ಜರುಗುತ್ತದೆ. 28ಕ್ಕ, ಜನವರಿ 28ಕ್ಕ ದೇವಿ ಪುರಾಣ ಚಾಲೂ ಮಾಡಿದೆವು. ಫೆಬ್ರವರಿ 6ಕ್ಕ ದೇವಿ ಪುರಾಣ ಮುಕ್ತಾಯ ಆಗ್ತದೆ. ಫೆಬ್ರವರಿ 6ನೇ ತಾರೀಕ ಅಂಬಾದೇವಿ ಮೂರ್ತಿ ಪ್ರತಿಷ್ಠಾಪನೆ ಜರುಗುತ್ತದೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬೈಲಹೊಂಗಲ ತಾಲೂಕಿನ ಪಕ್ಕದಲ್ಲಿರುವಂಥ ಪುಟ್ಟ ಹಳ್ಳಿ ಹಿರೇಮೇಳಿ. ಹಿರೇಮೇಳೆಯಲ್ಲಿ ಜನ್ಮ ತಾಳಿದಂಥ ಪೂಜ್ಯ ಮಹಾಂತಯ್ಯ ಸ್ವಾಮಿಗಳು ಪೂಜಾರವರು ತಮ್ಮ ಸಾಧನೆಯ ಮೂಲಕ ದೇವಿಯನ್ನ ಸಾಕ್ಷಾತ್ಕಾರ ಮಾಡಿಕೊಂಡು ಈ ನಾಡಿನ ಜನಕ್ಕೆಲ್ಲ ಅಂಬಾಬಾಯಿಯನ್ನ ಈ ಜನರಿಗೆ ದರ್ಶನ ಆಶೀರ್ವಾದವನ್ನು ಕೊಡುವಂಥ ಕೆಲಸವನ್ನ ಮಾಡುವಲ್ಲಿ ತಮ್ಮ ಹೆಜ್ಜೆಗಳನ್ನು ಕಪ್ಪಿಸುತ್ತಿದ್ದಾರೆ. ಅಂತಹ ಪೂಜ್ಯರು ಮೊನ್ನೆ 28ನೇ ತಾರೀಕಿನಿಂದ ಬರುವ 4ನೇ ತಾರೀಕಿನವರೆಗೂ ಆಧ್ಯಾತ್ಮಿಕ ಪ್ರವಚನವನ್ನು ಇಟ್ಟುಕೊಂಡಿದ್ದಾರೆ. ಹಾಗೆ 5ನೇ ತಾರೀಕು ಮತ್ತು 6ನೇ ತಾರೀಕು ವಿಶೇಷ ಕಾರ್ಯಕ್ರಮಗಳನ್ನಿಟ್ಟುಕೊಂಡು ನಾಡಿನ ಹಲವಾರು ಜನ ಪೂಜ್ಯರು ಈ ಕಾರ್ಯಕ್ರಮಕ್ಕೆ ಬರುವವರಿದ್ದಾರೆ. ಸಿದ್ದರ ಬೆಟ್ಟದ ಪರಮ ಪೂಜ್ಯರು, ಹನ್ನಿಕೆರೆಯ ಹಿರೇಮಠದ ಶಿವಾಚಾರ್ಯ ಸ್ವಾಮೀಜಿಗಳು, ಕರಡಿಗುದ್ದಿಯ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಈ ಮಠದ ಕಾರ್ಯಕ್ರಮದ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಲು ಆಗಮಿಸುತ್ತಿದ್ದಾರೆ. ಅದರ ಜೊತೆಗೆ ನಾಡಿನ ಅನೇಕ ಗಣ್ಯಮಾನ್ಯರು, ಮಂತ್ರಿ ಮಹೋದಯರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವವರಿದ್ದಾರೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ನಮ್ಮ ನಾಡು ಕಂಡ ಅಪರೂಪದ ನಾಯಕ ಸನ್ಮಾನ್ಯ ಶ್ರೀ ರಮೇಶಣ್ಣ ಜಾರಕಿಹೊಳಿಯವರು ಉದ್ಘಾಟನೆ ಮಾಡುವವರಿದ್ದು, ಈ ಕಾರ್ಯಕ್ರಮ ತಮ್ಮ ಭಕ್ತಿಯ ಕೈಂಕರ್ಯದಿಂದ ನಡೆಸುವಂಥ ಕೆಲಸವನ್ನ ಮಹಾಂತಯ್ಯ ಸ್ವಾಮಿಗಳು ಮಾಡ್ತಾ ಬಂದಿದ್ದಾರೆ. ಇದು ಈ ಭಾಗದಲ್ಲಿ ಜನರ ಭಕ್ತಿಗೆ ಒಂದು ಕನ್ನಡಿಯಾಗಿ ನಿಂತುಕೊಂಡಿದ್ದು, ಜನರ ನೋವುಗಳನ್ನು, ಜನರ ಕಷ್ಟಗಳನ್ನು, ಜನರ ಸಮಸ್ಯೆಗಳನ್ನು ದೂರು ಮಾಡುವಂಥ ಒಂದು ಪಾವನ ಕ್ಷೇತ್ರವಾಗುವಲ್ಲಿ ಸಂದೇಹವಿಲ್ಲವೆಂದು ಈ ಮೂಲಕ ಹೇಳಬಹುದು. ಈ ದೇವಸ್ಥಾನದ ನಿರ್ಮಾಣಕ್ಕೆ, ಈ ದೇವಸ್ಥಾನದ ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ಯಾವುದೇ ಕಾರ್ಯಕ್ರಮಕ್ಕೆ ಹಳ್ಳಿಗಳಿಂದ ಬಂದಿರುವಂಥ ಜನರ ಸಹಕಾರದೊಂದಿಗೆ ಕಾರ್ಯಕ್ರಮವನ್ನು ಮಾಡುತ್ತಿರುವುದು ಅವರ ಸಾಧನೆಗೆ ಹಿಡಿದ ಕೈಗನ್ನಡಿಯಾಗಿದೆ. ಅಂತ ಪೂಜ್ಯರು ಮಾಡುವ ಈ ಕಾರ್ಯಕ್ರಮಕ್ಕೆ, ಮಹಾಂತಯ್ಯ ಸ್ವಾಮಿಗಳವರ ಈ ಸೇವೆಗೆ ನಾವೆಲ್ಲ ನಿಂತುಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡುವಲ್ಲಿ ನಮ್ಮದೇ ಆಗಿರುವಂಥ ಸೇವೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ನಾನು ಕೂಡ ನಾಲ್ಕಾರು ದಿನಗಳಿಂದ ಇಲ್ಲಿ ಪ್ರವಚನವನ್ನ ಮಾಡ್ತಾ ಇದ್ದೀನಿ. 3ನೇ ತಾರೀಕಿನವರೆಗೂ ನಾನು ಪ್ರವಚನ ಮಾಡ್ತಾ ಇದ್ದೀನಿ. ಹಾಗಾಗಿ ನಾಡಿನ ಜನ ಎಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಆಧ್ಯಾತ್ಮಿಕ ಪ್ರವಚನದ ರಸದೌತಣವನ್ನು ತಾವೆಲ್ಲ ಉಣಬಯಸಬೇಕು ಅನ್ನುವಂಥ ಮಾತುಗಳನ್ನು ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗಿಯಾಗಿ ಕಾರ್ಯಕ್ರಮದ ಯಶಸ್ಸಿಗೆ ತಾವೆಲ್ಲ ಪಾತ್ರರಾಗಿ ತಾಯಿಯ ಕೃಪೆಗೆ ಪಾತ್ರ ಆಗಬೇಕೆಂಬ ಬಯಕೆಯನ್ನ ಈ ಮೂಲಕ ಹೇಳ್ಕೊಳ್ತಾ ಇದ್ದೀನಿ. ತಾವುಗಳೆಲ್ಲ ಪೂಜ್ಯ ಮಹಾಂತಯ್ಯ ಸ್ವಾಮಿಗಳವರು ಮಾಡುವ ಈ ಕಾರ್ಯಕ್ಕೆ ತಾವೆಲ್ಲ ಕೈ ಜೋಡಿಸ್ಬೇಕಂತಿಕೊಂಡು ಈ ಮೂಲಕ ತಮ್ಮಲ್ಲಿ ನಾನು ಅರಿಕೆ ಮಾಡಿಕೊಳ್ತೀನಿ. ಎಲ್ಲರೂ ಬನ್ನಿ, ತಾಯಿಯ ಕೃಪೆಗೆ ಪಾತ್ರರಾಗಿ.